ನಮಸ್ಕಾರ ಸ್ನೇಹಿತರೆ, ಎಲ್ಲ ನಮಸ್ಕಾರಪ್ಪ ಎಲ್ಲ ದೊಡ್ಡ ಮಂದಿಗೆ, ನಮ್ಮ ಇನ್ಸ್ಟಾ ಫ್ಯಾಮ್ಲಿಗೆ. ಇವತ್ತು ನಾವು ಹೊಂಟಿ ಇವತ್ತು ಕೆಸರಾಗ ಮುಂಜ್ ಮುಂಜಾನೆ ಎಣ್ಣೆ ಹೊಡ್ಲಿಕ್ಕ. ಬರ್ರಪ್ಪ, ಎಣ್ಣೆ ಹೊಡಿಕೊಂಬ್ರಿ. ಇಲ್ಲಿ ಬೋರ್ ಕಾಣ್ತದಲ್ಲ, ಈ ಬೋರ್ನ್ಯಾಗ ನೀರು ಅವ್ರಪ್ಪ, ನೀರು ತೊಗೋಬೇಕು. ನೀರನ್ನು ಇಲ್ಲೇ ಮ್ಯಾಕ್ ಅವರಪ್ಪಿ, ಕಿಟ್ಲಿ ತೊಗೋಬೇಕು, ಕಿಟ್ಲಿಲೆ ಹಿಡಿದು ಜಕ್ಕೋಬೇಕು.
ನೋಡಿ ಫ್ರೆಂಡ್ಸ್, ನೀರಿದೆ ಮೇಲ್ಗಡೆ ಇದೆ.
ಕಿಟ್ಲಿಲೆ ಬರ್ತಾವಿಲ್ಲ ಯಾರಿಗ್ ಗೊತ್ತು ನೀರ. ತಡ್ರಿ, ನೀರು ತೊಳಮು. ನಮ್ಮ ಮಾವ ಬಂದ. ಕಿಟ್ಲಿ ಹಿಂಗ್ಯಾಕದ ಮಾರಾಯ ಅಂತೇಳ್ಕೆ ಬೀಚ್ ಹೋದ, ಮತ್ತೆ ಒಳಗೆ ಹಾಕದ್ರಿಪ್ಪ. ಒಳಗೆ ಹಾಕಿ ಈ ಬಡ್ಗಿ ತೊಗೊಂಡ್ರಿ, ಬಡ್ಗಿ ತೊಗೊಂಡು ಒತ್ತದಾಗ ನೀರು ತುಂಬ್ತಾವ್ರಿ, ಇಲ್ಲಾಂದ್ರೆ ನೀರು ತುಂಬಲ್ಲವು. ನೀರು ತುಂಬಾಕತ್ ನೋಡ್ರಪ್ಪ ನಮ್ಮ ಮಾವ. ಕಂತು ಇಂತು ಹಂಗೆ ಹಿಂಗೆ ಮಾಡಿ ನೀರು ತುಂಬಿದ್ರಿ. ನೀರು ತುಂಬೋದ ತಟ್ಟಿರ್ಲಿಲ್ರಿ, ನೀರು ಜಗ್ಲಿಕತ್ತ. ಬಂದು ಯಪ್ಪ ಕಿಟ್ಲಿ ಹೊಡೆದ್ರಿ ಮಾರಾಯ, ನಾವು ನೋಡಿಲ್ಲ. ಹಿಂಗಾದ್ರೆ ಹೊತ್ತು ಮುಗತನ ಆತರಿಪ್ಪ ಇದು ಎಣ್ಣೆ ಹೊಡೆದು. ಐದು ಡ್ರಮ್ ಎಣ್ಣೆ ಹೊಡೆದ್ರೆ ಹೆಂಗಲ್ಲಿ? ಅಂತೂ ಇಂತೂ ಡ್ರಮ್ಮಿ ನೀರು ಹಾಕ್ದೀವಿ ರೀ. ಡ್ರಮ್ ಎಣ್ಣೆ ಹಾಕ್ಲದ್ ನೋಡ್ರಪ್ಪ ನಮ್ಮ ಮಾವ.
ಡ್ರಮ್ ಎಣ್ಣೆ ಹೊಡೆದಕ್ಕೆ ಹೋಗ್ಬಿಡೋದು ನೋಡ್ರಿ. ಇವತ್ತಿನ ಲಾಗ್ ಇಷ್ಟೇ. ಲಾಗ್ ಇಷ್ಟ ಆಯ್ತು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ರಿ. ಹಿಂಗೆ ಸಪೋರ್ಟ್ ಮಾಡ್ರಪ್ಪ ರೈತರ ಮಕ್ಕಳಿಗೆ.